ಅಯ್ಯೋ, ಏನತ್ತೆ ಮಾಡೋದು, ನಾಟಿಗೆ ಹೋಗೋಕೈತಲ್ವಲ್ಲ. ಒಂದೆರಡು ದಿನ ಹೋದೆ, ಏನು ಚಳಿ ಜ್ವರ ಶೀತ ಆಗ್ಬಿಡ್ತು. ಹಂಗೆ ಈ ಕಡೆದ ಇಂಥ ಟೈಮಲ್ಲಿ ಅರಿವೆ ಅಂದರೆ ಹಿಂಗೆ ಆಯ್ತಾನೆ ಇಲ್ವಲ್ಲ ಜೀವಕ್ಕೆ. ಇನ್ನೇನು ಮಾಡಿ ಸುಮ್ಮನಿರು. ನೀರು ಗದ್ದೆಲಿ ಶೀತ ಹಾಕಿಲ್ವಾ, ಅಭ್ಯಾಸ ತಪ್ಪಾಗದೆ. ನೀನು ಈಗ ಮಾಡಕ್ಕೆ ಹೋಯ್ತೀನಿ ಅಂದ್ರೆ ಆದದ? ಸುಮ್ಮನಿರು, ಬೇಡ. ಅಲ್ಲ ಪಾಪ, ರೋಜ ಮಾತ್ರ ಗಾರ್ಮೆಂಟ್ಸ್ಗೆ ಹೋಯ್ತಾಳೆ, ನಾನು ಹಿಂಗೆ ಮನೇಲಿ ಕೂತ್ಕೊಳ್ಳೋಣ. ಈಗ ಯಾವ ಕೆಲಸನೂ ಇಲ್ಲ, ಗದ್ದೆ ನಾಟಿಗಾರು ಹೋಗೋದು ಒಳ್ಳೆ ದುಡ್ಡು ಆಯ್ತದೆ ಅಂದರೆ ಹಿಂಗೆ ಆಯ್ತಾನೆ ಇಲ್ವಲ್ಲ ನನಗೆ, ಏನು ಮಾಡೋಣ? ಅಯ್ಯೋ, ನಿನ್ನ ಜೀವಕ್ಕೆ ಆಯ್ತಲ್ಲ ಅಂದ್ರೆ ಇನ್ನೇನು ಮಾಡಿ? ಬರೀ ಒಂದಿನ ಹೋಗಿದ್ಕೆ ಒಂದು ವಾರ ಮನ್ಗಿದಿ, ಅದು ಯಾಕೆ ಬೇಕು ಸುಮ್ಮನಿರು, ಹೆಂಗೋ ಆಯ್ತದಂತೆ. ಇವಾಗ ಚೀಟಿ ಪಾಟಿ ಏನೂ ಇಲ್ವಲ್ಲ, ಅವನು ಶಿವ ತಂದರೆ ಆಯ್ತದೆ, ಹೆಂಗೋ ಮನೆ ಖರ್ಚು ನೋಡ್ಕೊಂಡು ಹೋಗಾಯ್ತದೆ. ಹಾಕು. ರೋಜುದ್ದ ಮಾತ್ರ ದುಡ್ಡು ಕೇಳಬೇಡ. ಅಯ್ಯೋ, ನಾನು ಕೇಳೋಣ ಇಲ್ಲ ಕಣ್, ಸುಮ್ಮನಿರಿ. ಅವಳು ಕೆಲಸ ಮಾಡ್ತಾಳೆ ಪಾಪ, ಮಡಿಕೊಳ್ಳಂತೆ. ಅಲ್ಲ ಕಣತೆ, ಅದು ಹೆಂಗಾರು ಆಗಲಿ, ರೋಜಾ ಮದುವೆ ಹಾಕಿಲ್ಲ ಮದುವೆ ಹಾಕಿಲ್ಲ ಅಂತಾಳೆಲ್ಲ, ಏನು ಮಾಡೋದು? ಅಯ್ಯೋ, ಏನು ಮಾಡೋದವ, ಎಷ್ಟು ಹೇಳಿದ್ರು ಒಪ್ತಾನೆ ಇಲ್ವಲ್ಲ. ಹಿಂಗೆ ಎಷ್ಟು ದಿನ ಅಂತಿರಕ್ಕಾಗತ್ತೆ ನೀವೇ ಹೇಳಿ? ನಾವು ಎಷ್ಟು ದಿನ ಇದ್ದವು, ನಮ್ಗೆ ಆಲೇ ವಯಸ್ಸಾಗದೆ. ಇವಳು ಹಿಂಗೆ ಒಬ್ಳೇ ಇದ್ದಾಳ, ಅವಳು ಪೂಜಾ ಅವ್ರ ಮನೇಲಿ ಅವಳೆ, ರಾಣಿ ಅವ್ರ ಮನೇಲಿ ಅವಳೆ. ಪಾಪ ಇವಳ ಜೀವನ ಹೆಂಗಾಗೋಯ್ತು. ಇನ್ನು ಸತೀಸಂಗು ಮದುವೆ ಮಾಡಿದ್ರೆ ಇವಳಿಲ್ಲಿ ಇರಕ್ಕಾಗದ ಹೇಳು? ಅವಳು ಎಷ್ಟೇ ಚೆನ್ನಾಗಿರ್ಲಿ, ಆದ್ರೂ ಎಷ್ಟು ದಿನ ಅಂತಿರಕ್ಕಾದದು? ಮದುವೆ ಆಗು ಅಂದ್ರೆ ಇವಳು ಹಿಂಗೆ ಆಡ್ತಾಳಲ್ಲ, ನೀವಾರು ಒಸಿ ಹೇಳಿ. ಅಯ್ಯೋ, ನಾನು ಹೇಳ್ತಾನೆ ಅವನಿಕಲೆ, ಬೇಡ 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 ಅನ್ನೋದೆಯ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಹಂಗಾದ್ರೆ ನಾನು ಮನೆ ಬಿಟ್ಟು ಹೊಂಟೋಯ್ತೀನಿ, ಒಬ್ಳೆ ಎಲ್ಲರೂ ಇದ್ಕತೀನಿ ಬಿಡು ಅಂತಾಳೆ. ಏನು ಹೇಳವಂಗಂದ್ರೆ? ಹಿಂಗಾದ್ರೆ ಏನತ್ತೆ ಮಾಡೋದು? ನಮಗೆ ನೆಮ್ಮದಿ ಆದದ? ಹೆಂಗೋ ಎಲ್ಲ ಒಂದು ಕಡೆಗೆ ನ್ಯಾರ ಆದ್ರೂ ಇವಳ್ದು ಹೆಂಗೆ ಆಗೋಯ್ತಲ್ಲ ಹೇಳು. ಅವಳದೇ ಚಿಂತೆ ನನಗೆ. ಮದುವೆ ಆಗು ಅಂದ್ರೆ ಆಯ್ಕೆ ಇಲ್ಲ. ಬೇಡ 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 ಅಂದರೆ ಬೇಡ ಅಂತೆಲ್ಲ ಕಂಡೀಷನ್ ಆಗಿಯ. ಏನು ಮಾಡೋದು ಹೇಳಿ? ಹಂಗುವ ಗೋವಿಂದಣ್ಣ ಒಂದು ಗಂಡು ತೋರಿಸಿದ, ನೋಡಕ್ಕೂ ಚೆನ್ನಾಗವನೆ. ಇವಳನ್ನ ನೋಡಿದನಂತೆ ರೋಜನ. ನೋಡಿದನಂತೆ? ಎಲ್ಲಿ ನೋಡಿದನಂತೆ? ಗೊತ್ತಿಲ್ಲ ಅದೆಲ್ಲಿ ನೋಡಿದನೋ. ನಲ್ಲಿ ಇವಳು ಕಂಡ್ರೆ ಇಷ್ಟ ಆಗಿದ್ದಾನಂತೆ ಅವನಿಗೆ, ಹುಡುಗನಿಗೆ. ಇವಳು ಅವನ್ನ ನೋಡಿಲ್ವಂತೆ, ಆದರೆ ಎರಡನೇ ಸಂಬಂಧವಂತೆ. ಮದುವೆ ಆಗಿ 3 ವರ್ಷದ ಮಗ ಇದ್ದದಂತೆ, ಹೆಣ್ಮಗ. ಎರಡು ಟೈಮಲ್ಲಿ 60 ಇರೋದ್ಲಂತೆ. ಪಾಪ ಈಗ ಒಂದು 5 ವರ್ಷ ಆಗಿತ್ತಂತೆ ಮದುವೆಯಾಗಿ ಅಷ್ಟೇ. ಅಷ್ಟೊಂದು ಕೇಳ್ತಾರೆ. ಒಟ್ಟಿನಲ್ಲಿ ಆಸ್ತಿ ಬದುಕಾಟ ಒಸಿ ಇಲ್ವಂತೆ ಕಣತೆ. ಅತ್ತೆ ಇದ್ದಾಳಂತೆ, ಮಾವ ಇಲ್ವಂತೆ, ಅಂದರೆ ಗಣ್ಣೋರವ್ವ ಅಷ್ಟೇ, ಇನ್ನು ಯಾರು ಇಲ್ವಂತೆ. ಅವ್ವ ಮಗ ಮೊಮ್ಮಗಳು ಇಷ್ಟೇ ಅಂತೆ. ಆ ಮಗವ ರವ್ವನೇ ನೋಡ್ಕೊತಿದ್ದಾಳಂತೆ. ಅದಕ್ಕೆ ಅಣ್ಣ ಕೇಳ್ತಿತ್ತು, ನೋಡು ನಿನ್ನ ಮಗಳು ಮಾಡ್ಕೊಟ್ಟಿಯ ಒಳ್ಳೆ ಸಂಬಂಧ ಮಾತ್ರ, ಹುಡುಗನು ಒಳ್ಳೆಯವನು, ರವ್ವನು ಒಳ್ಳೆಯವಳು, ಹಿಂಗೆ ಹಿಂಗೆ ಹೆರಿಗೆ ಟೈಮಲ್ಲಿ ಸತ್ತೋದ್ಲು, ಮಾಡ್ಕೊಡಂಗಿದ್ರೆ ಹೇಳವ ಒಳ್ಳೆ ಹುಡುಗ ಮಾತ್ರ ಚೆನ್ನಾಗಿರ್ತಾಳೆ ಅಂತ ಹೇಳ್ತಿದ್ದ. ಅದಕ್ಕೆ ನಾನು ಅವಳಿಗೆ ಹೇಳ್ತಾನೆ, ಖಂಡಿಸನಾಗೆ ಬೇಡ ಅಂತಾಳೆ. ಅಯ್ಯೋ ಕಾಣೆ. ಅಯ್ಯೋ, ಇಂಥ ಸಂಬಂಧ ಬಂದ್ಮೇಲೆ ಒಪ್ಕೋಬೇಕು ತಾನೇ. ಏನು ಮಾಡಿರಿ, ಒಪ್ತಾನೆ ಇಲ್ಲ ಅವಳು. ಹ್ಞೂ, ನೋಡೋದು ತಡಿ, ಮಾತಾಡೋದ ಅನ್ಕಂಡು ಮಾತಾಡಿ. ಅಯ್ಯೋ, ಇಂಥ ಸಂಬಂಧ ಆಮೇಲೆ ಸಿಗಕ್ಕಿಲ್ಲ, ಒಳ್ಳೆ ಸಂಬಂಧ ಅಂತ ಮಾತ್ರ. ಅದಕ್ಕೆ ಹೇಳುನಿ ಕಣವಿಲ್ಲಂದ್ರೆ ಹೇಳ್ತಿದ್ನ ಅಂತ ಅಂತಿದ್ದ ಅಣ್ಣ. ನೀವು ಮಾತಾಡಿ ನೋಡದ ಏನಂದಳು. ಹ್ಞೂ, ಹೇಳಕ್ಕಾಯ್ತದ ತಡಿ. ಬರೀ ಗಾರ್ಮೆಂಟ್ಸ್ಗೆ ಹೋಗ್ಕೊಂಡು ಹೋಗ್ಕೊಂಡಿದ್ದಾಳ, ಮದುವೆ ಆಗಿ ಸಂಸಾರ ಕಟ್ಕೊಳ್ದಾನೆಯ. ಅದಕ್ಕೆ ನಾನು ಹೇಳೋದು, ಹಿಂಗೆ ಎಷ್ಟು ದಿನ ಇರೋಕ್ಕಾದದು ಅಂತ. ಬರಲಿ ಸುಮ್ಮನಿರು, ಮಾತಾಡ್ತೀನಿ. ಆಂಟಿ. ಯಾರವ ಬವ್ವ? ಆಂಟಿ, ರಾಣಿಯವ್ರ ಮನೆಯಲ್ಲಿ? ರಾಣಿ ಮನೆಯ? ನೀನು ಯಾರವ? ನಾನು ಅವಳ ಫ್ರೆಂಡ್ ಕಣಂಟಿ. ಫ್ರೆಂಡ್ ಅಂತಿದ್ದಿ, ಇಲ್ಲಿ ಕೇಳ್ಕೊ ಬಂದಿದ್ಯಲ್ಲ? ಹ್ಞೂ, ಅವ್ರ ಮನೆ ಗೊತ್ತಿಲ್ಲ ನನಗೆ, ಈಗ ಗೊತ್ತಿತ್ತಲ್ಲ ಅದಕ್ಕೆ ಕೇಳ್ಕೊಬಂದೆ. ಅವ್ರ ಗಂಡನ ಮನೆ ಎಲ್ಲಿ ಆಂಟಿ? ಯಾಕವ, ಏನು ಸಮಾಚಾರ?
ಅಯ್ಯೋ ಹೇಳಿ ಆಂಟಿ, ನಾನು ಹೋಗ್ಬೇಕು. ಇದೇನು ಹೋಗ್ಬೇಕು ಅಂತಿದಿ? ಯಾಕೆ ಹೇಳು? ಫ್ರೆಂಡು ಅಂತಿದಿ, ಅವಳಿಗೆ ಫೋನ್ ಮಾಡಿ ಕೇಳ್ಕೊ. ಫೋನ್ ಮಾಡಕ್ಕೆ ನಿಮ್ಮ ಮಗಳು ಎತ್ತಿದ್ರೆ ತಾನೇ, ಸಾವಿರ ಸಲ ಮಾಡಿದ್ರೆ ಫೋನ್ ಎತ್ತಕ್ಕಿಲ್ಲ. ಫೋನ್ ಎತ್ತಕ್ಕಿಲ್ಲ ಏಕೆ? ಫ್ರೆಂಡು ಅಂತಿದಿ, ನೋಡಬೇಕು ಅಂತಿದಿ, ಫೋನ್ ಎತ್ತಕ್ಕಿಲ್ಲ ಅಂತಿದಿ, ಯಾಕವ? ಅಯ್ಯೋ ಆಂಟಿ, ನಿಮ್ಮ ಮಗಳು ನನ್ನ ಹತ್ರ 3 ಲಕ್ಷ ಸಾಲ ತಗೊಂಡವಳೆ. ಏನಾ 3 ಲಕ್ಷವಾ? ಇದೇನು ಮಗ ಹಿಂಗಂತಿದಿ? ಹೌದು, ನಾನೇ ಸುಳ್ಳು ಹೇಳಿ 3 ಲಕ್ಷ ಸಾಲ ಮಾಡಿಬಿಟ್ಟು ಫೋನ್ ಎತ್ತುತ್ತಿಲ್ಲ, ಏನೂ ಇಲ್ಲ. ಸಾವಿರ ಸಲ ಫೋನ್ ಮಾಡ್ತಿದ್ದೀನಿ, ಫೋನ್ ಎತ್ಬಿಟ್ಟು ಏನಾದರೂ ಹೇಳ್ಬೇಕು ತಾನೆ. ನಾನು ಅವಳ ಮನೆ ಎಲ್ಲಿ ಅಂತಲೂ ಕೇಳಲಿಲ್ಲ. ಹೋಗ್ಲಿ ಪಾಪ ಕಷ್ಟ ಅಂತ ಬಂದವಳೆ ಅಂತ ಕೊಟ್ಟರೆ ಹಿಂಗೆ ನನಗೆ ಮೋಸ ಮಾಡ್ಬಿಟ್ಲಲ್ಲ, ಸರಿಯಾ ಇವಳು? ಇದೇನು ಹಿಂಗಂತಿದಿ? ಏ ತಮಾಷೆ ಗಿಮಸೆ ಮಾಡ್ತಿದಿ ಹಂಗೆ? ಅವಳ್ಯಾಕೆ ನಿಂತ 3 ಲಕ್ಷವ? ಅಷ್ಟೊಂದೇನು ಮಾಡಕ್ ದುಡ್ಡು ಅವಳಿಗೆ? ಅಷ್ಟೊಂದು ಯಾಕೆ ಸಾಲ ಮಾಡಿದ್ಲು? ಗೊತ್ತಿಲ್ಲ, ಬಂದಿದ್ಲು. ಅಷ್ಟೊಂದು ಕಷ್ಟ ಅದೇ, ಇಷ್ಟೊಂದು ಕಷ್ಟ ಅದೇ, ಕೊಡ್ತೀನಿ ಕೊಡು, ಒಂದು ತಿಂಗಳಲ್ಲಿ ಕೊಡ್ತೀನಿ ಕೊಡು, ಗ್ಯಾರಂಟಿ ಕೊಡ್ತೀನಿ ಅಂತ ಈಸ್ಕೊಬಿಟ್ಟು ನಾನು ಓಲಿ ಪಾಪ ಏನೋ ಕಷ್ಟವೇನೋ ಅಂತ ಕೊಟ್ಟರೆ ಹಿಂಗೆ ಮಾತಾಡಲ್ಲ ಸರಿಯಾ? ಅದಕ್ಕೆ ಅವಳ ಮನೆ ತಕ ಹೋಗಿ ಜಗಳ ಮಾಡ್ತೀನಿ ಎಲ್ಲಿ ಅಂತ ಹೇಳಿ. ನಾ ಹಿಂಗೆ ಮಾಡಿದಳ? ಸುಳ್ಳು ಗಿಳಿ ಹೇಳ್ತಾ ತಾನ ನೀನು? ನಾನೇ ಸುಳ್ಳು ಹೇಳ ಆಂಟಿ, ನನಗೆ ನುಚ್ಚು ಬಂದಿದೆ ಸುಳ್ಳು ಹೇಳಕ್ಕೆ. ಸುಮ್ಮ ಸುಮ್ಮನೆ ನಿಮ್ಮ ಮನೆ ಗಂಟು ಹುಡುಕ ಬರಕ್ಕೆ ನನಗೇನು ತಲೆ ಕೆಟ್ಟೋಗಿದ್ದದ? ಅಷ್ಟು ಕಷ್ಟ ಅನ್ಕ ಬಂದ್ಲು. ನಾನು ಓಲಿ ಪಾಪ ಅಂತ ನನ್ನ ಗಂಡ ಬೇಡ ಬೇಡ ಅಂದ. ಅವ್ನ ಮಾತು ಕೇಳಿ ನಾನು ಕೊಟ್ಬಿಟ್ಟು ಈಗ ನನ್ನೇ ಮನೆಯಿಂದ ಆಚೆ ಹಾಕವನೆ. ನಾನು ಬೇಡ ಅಂದ್ರೆ ದುಡ್ಡು ಕೊಟ್ಟಿದ್ಯಲ್ಲ, ಹೋಗಿ ಇಸ್ಕೊಬರಗಂಡು ಮನೆಗೆ ಬರಬೇಡ ಅಂದವನೆ. ಎಲ್ಲೋಗ ನಾನು ಹೇಳಿ? ಇವಳ ಕಡೆ ನಾನು ಸಂಸಾರ ಮಾಡ್ಕೋಬೇಕಾ? ಎಂಥ ಕೆಲಸ ಮಾಡೋಳು ನೋಡು. ಅವಳು ಬಾಯಲ್ಲಿ ಇಟ್ಟಾಕ ಹೋಗತ್ತಾಗೆ. ಇದೇನತ್ತೆ ಹಿಂಗೆ ಹೇಳ್ತಾ ಇದೀವಿ ಹೆಣ್ಣು? ಏನು ಸುಳ್ಳು ಹೇಳ್ತಿರ ಕಣಂಟಿ? ಬನ್ನಿ ಅವಳ ಮನೆ ತೋರ್ಸ್ ಬನ್ನಿ. ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊತಾಳೆ, ರಿಂಗಾದ್ರೆ ಎತ್ತಕ್ಕೆ ಇಲ್ಲ. 3 ಲಕ್ಷ ಕೊಟ್ಬಿಟ್ಟು ಸುಮ್ಮನಿರವ ನಾವು. ಆಯಿತು, ಹಿಂಗಲ್ಲ ನಾ ಇವತ್ತೆಲ್ಲ ನಾಳೆ ಕೊಡ್ತೀನಿ ಅಂತ ಒಂದು ಮಾತು ಹೇಳ್ಬೇಡವಾ? ಸುಮ್ಮನೆ ಇದ್ರೆ ಏನರ್ಥ? ಓಹೋ, ನನ್ನ ಗಂಡ ಮನೆಯಿಂದ ಆಚೆ ಕೊಡ್ಸೋನೆ, ದುಡ್ಡು ಇಸ್ಕೊಬರಗಂಡು ಮನೆ ಕಾಲ್ ಮಾಡ್ಬಿಡ ಅಂತ. ಎಲ್ಲೋಗಾನೆ ಅಪ್ಪವೋ ಇಲ್ಲ ಯಾರೂ ಇಲ್ಲ. ಇವಳು ಕಷ್ಟಕ್ಕಾಗಿದ್ದೆ ತಪ್ಪ ನಾನು, ನನಗೆ ಪಟ್ಟಿ ಕಷ್ಟ ಕೊಡ್ತಾಳಲ್ಲ ಇವಳು. ಅಯ್ಯೋ ಶಿವನೇ ಹೋಗತ್ತಾಗೆ, ಈ ಆಳ್ಗರಿಗೆ ಏನು ಅವಳ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಹೆಂಗೋ ಇರ್ಲಿ ಅಂತ ನಾನೇ 5,000 10,000 ಹಿಂಗೆ ಕೇಳ್ದಾಗೆಲ್ಲ ಹಾಕೊಡ್ತಾನಿ. 3 ಲಕ್ಷ ಯಾತಕ್ಕಂತ ಅವಳಿಗೆ ಯಾಕೆ ಅನ್ಬಿಟ್ಟು ಇಸ್ಕೊಂಡು ಸುಮ್ಮನೆ ಅದು ಹೆಂಗೆ ಕೊಟ್ಬಿಟ್ಟೆ ನೀನು? ಫ್ರೆಂಡ್ ಅಲ್ವಾ, ಬಂದಿದ್ಲು 2-3 ಸತಿಯ. ಸಹಾಯ ಮಾಡೋದೇ ತಪ್ಪ ನೀವು ಹೇಳೋ ಲೆಕ್ಕಾಚಾರದಲ್ಲಿ. ಹಂಗೆ ಕೊಟ್ಟೆ ಅಂದರೆ ಬಿಸ್ನೆಸ್ ಮಾಡ್ತಾವೆ, ಅದು ಮಾಡ್ತಾವೆ, ಇದು ಮಾಡ್ತಾವೆ, ಕೊಡ್ತೀನಿ ಕೊಡು ಅಂದರೆ ಪಾಪ ಅಂತ ಕೊಟ್ಟಿದ್ದೆ ತಪ್ಪ ನಂದು. ನೋಡಿ ಆಂಟಿ, ನಾನು ಸಂಸಾರ ಹಾಳು ಮಾಡ್ಕೊಳಕ್ಕೆ ಆಯ್ಕಿಲ್ಲ. ಗಂಡ ಬಾಯಿಗೆ ಬಂದಂಗೆ ಬುದ್ಧಿ ಹೊಡೆದು ಕಳ್ಸವನೆ. ಬೇಡ ಅಂದ್ರು ನೀನು ಅದು ಹೆಂಗೆ ಕೊಟ್ಟೆ ಅಂತ. ಎಲ್ಲೋಗ ನಾನು ಇವಾಗ? ಅದಕ್ಕೆ ಅವಳ ಮನೆ ತೋರ್ಸ್ ಬನ್ನಿ. ಅವಳ ಗಂಡನ ಮನೆ ಗೊತ್ತಿಲ್ಲ, ನಿಮ್ಗಾರು ಗೊತ್ತಾಯ್ತದೆ ಅಂತ ಹೇಳಿನಿ. ಬನ್ನಿ ನೀವೇ ನನ್ನ ಜೊತೆ. ಅದು ಯಾವ ಊರು, ಅದು ಯಾವ ಮನೆ ನನಗೆ ತೋರ್ಸ್ ಬನ್ನಿ. ತಿಥಿ ಮಾಡಿ ಯಾಕಪ್ಪ ಹಿಂಗೆ ಮಾಡ್ಕೊಂಡು ಯಾಕೆ ಬೇಕಿತ್ತಿದೆ ಅಲ್ಲವಾ? ಅಲ್ಲ 3 ಲಕ್ಷ ದುಡ್ಡ ಏನು ಮಾಡಿದ್ಲು ತಕೊಂಡು? ಒಂದೊಂದಲ್ಲ ಇವಳು ತಲೆನೋವು ಕೊಡೋದು ಕಣವ. ಥೂ ವಾ, ಹೋಗು, ಇನ್ನೇನು ಮಾಡಿ ಕೊಡ್ತಾಳಂತೆ ಹೋಗು. ಯಾಕಂಟಿ ಇವತ್ತೆಲ್ಲ ನಾಳೆ ಕೊಡ್ತೀನಿ ಅಂತ ಹೇಳ್ಬೇಕು, ನೀವು ಹೇಳ್ಬಿಟ್ರೆ ನಾನು ಹೆಂಗೆ ಹೋಗನೆ? ಅವಳೇ ಬಾಯ್ಬಿಟ್ಟು ಮಾತಾಡ್ತಿಲ್ಲ, ಏನು ಹೇಳ್ತಾ ಇಲ್ಲ. ನನ್ನ ಗಂಡ ಈಸ್ಕೊಬರ ಗಂಡ ಮನೆಗೆ ಬರಬೇಡ ಅಂದಾನೆ. ಏನು ಮಾಡೋಣ ಹೇಳಿ? ನನ್ನ ಜಾಗದಲ್ಲಿ ನಿಂತ್ಕೊ ಯೋಚನೆ ಮಾಡಿ. ಹಿಂಗೆ ಮಾತಾಡ್ತಿದ್ರಲ್ಲ ಸರಿಯಾ? ನನಗಂತೂ ಒಸಿ ಕೋಪತ್ತಿಲ್ಲ. ಕೊಡ್ತಾಳೆ ಬಿಡವ. ನೀವು ಹಿಂಗೆ ಅಂತಿರಲ್ಲ ಆಂಟಿ. ಆಯಿತು, ಒಂದು ಅವಳ ಹತ್ರ ಮಾತಾಡ್ಬೇಕು ನಾನು. ಮನೆಯಲ್ಲಿ ತೋರ್ಸ್ ಬನ್ನಿ, ಅದು ಯಾವೂರು. ಸುಮ್ಮನೆ ಕೊಡ್ತಾಳೆ ಕೂತ್ಕೊಳ್ಳೆ ಅಂತ ನಾನು ಕೂತ್ಕೊಂಡು ಏನು ಮಾಡನೆ? ದುಡ್ಡು ಈಸ್ಕೊಬರ ಗಂಡ ಮನೆಗೆ ಬಂದ್ಬೇಡ ಅಂದಾನೆ. ಏನು ಮಾಡೋಣ ಹೇಳಿ? ಅವ್ರ ಮನೇಲಿ ಹೋಗಿ ಇತ್ಕತೀನಿ, ತೋರ್ಸ್ ಬನ್ನಿ ಅದೆಲ್ಲಿ. ದುಡ್ಡು ಕೊಡಿಲ್ಲ ಅಂದ್ರೆ ಮೈ ಇಲ್ಲೇ ಇರ್ತೀನಿ, ನನ್ನ ಗಂಡ ಮನೆಗೆ ಸೇರಿಸ್ತಲ್ಲ ಅಂತೀನಿ. ನನ್ನ ಗಂಡ ಪಾಟಿ ಹೇಳ್ದ, ಕೊಡ್ಬೇಡ ಕೊಡ್ಬೇಡ, ಯಾರೋ ನಂಬೇಡ ಅಂತ. ನಾನು ಪಾಪ ಅಂತ ಹೊಟ್ಟೆವ್ರ್ಕ ಕೊಟ್ಟರೆ ನನಗೆ ಇದು ಮಾಡ್ತಾಳಲ್ಲ ಇವಳು. ಏಯ್ತು, ನಂಬಿಕೆ ಉಳಿಸ್ಕೋಬೇಕು ಮನ್ಸ. ಅಷ್ಟು ನಂಬಿ ಕೊಟ್ಟಿದ್ಕೆ ಏನು ಮಾಡಿದ್ಲು ಇವಳು? ಕೊಡೋದು ಇರಲಿ, ಇವತ್ತೆಲ್ಲ ನಾಳೆ ಕೊಡ್ತೀನಿ ಅಂತ ಒಂದು ಮಾತಾ. ಅದಕ್ಕೆ ಬನ್ನಿ. ನಮಗೂ ಗೊತ್ತಿಲ್ಲ ಅವಳ ಮನೆ. ಯಾಕೆ ಸುಳ್ಳು ಹೇಳಿರಿ? ನಿಮಗೆ ಗೊತ್ತಿಲ್ಲ ಇರದ ನೋಡಿ. ಇವಾಗ ನೀವೇ ಬಂದು ಕರ್ಕೊಯ್ತೀರೋ ಇಲ್ಲ ನಿಮ್ಮ ಮನೇಲಿ ಇತ್ಕೊಳ್ಳೋ ನೀವೇ ಹೇಳಿ. ಇದೇನವ ಹಿಂಗೆ ಮಾತಾಡ್ತೀರಿ? ಇನ್ನೇನು ಇಷ್ಟೆಲ್ಲ ಹೇಳ್ತೀರೋ, ನಿಮ್ಮ ಮಗಳು ವಯಸ್ಕ ಮಾತಾಡ್ತಿರಲ್ಲ.
ಬುದ್ಧಿ ಬೇಡವಾ ನಿಮಗೆ? ಥೂ, ಈ ಮುಂಡೆ ಬುದ್ಧಿ ಕಲಿಕಿಲ್ಲ. ಅಂತ ಕೆಲಸ ಮಾಡಲು ನೋಡು ಕಿತ್ತೋದವಳು. ನಾನು ಚೆನ್ನಾಗವಳೆ ಸರಿ ಆಯ್ತಾಳೆ ಅಂತ ಅನ್ಕೊಂಡ್ರು ಹಿಂಗೆ ಮಾಡ್ತಾಳಲ್ಲ. ಅದು ಯಾವ್ರು ಅಂತ ಹೇಳ್ತೀನಿ, ಹುಡುಕೋ ಹೋಗವ. ಹುಡಿಕಂಡು ಗಿಡಿಕಂಡೆಲ್ಲ ನನಗೆ ಗೊತ್ತಿಲ್ಲ. ಹುಡಿಕಂಡು ಯಾರ ಮನೆ ಅಂತ ಹೋಗೋಣ, ನಂಗೆ ನೀವೇ ತೋರಿಸ್ಬನ್ನಿ, ನೀವೇ ಬನ್ನಿ ನನ್ನ ಜೊತೆಲಿ. ಇಲ್ಲಾಂದ್ರೆ ನಾನು ಇಲ್ಲೇ ಇರ್ತೀನಿ ಅಷ್ಟೇ. ದುಡ್ಡು ಇಸ್ಕೊಬರೋ ಗಂಟ ನನ್ನ ಗಂಡ ಮನೆ ಕೊಡಕ್ಕಿಲ್ಲ. ಇಲ್ಲೇ ಇರ್ಸ್ಕೊಳ್ಳಿ ಅದೆಷ್ಟು ದಿನ ಆದದು, ಇಲ್ಲಾಂದ್ರೆ ಮಗಳು ಕರ್ಕೋಗಿ ಅಷ್ಟೇ. ಏ ಪಾರ್ವತಿ, ಹೋಗು ಕರ್ಕೊಂಡು. ಇವಳು ಇಂಥ ಕೆಲಸ ಮಾಡೋಳೆ, ನೀನ್ಯಾಕೆ ತಲೆ ಮೇಲೆ ಹಾಕೊಂಡು ಇಲ್ಲೇ ಇರ್ತೀನಿ ಅಂತ ಕೂತಾಳೆ ಇವಳು. ತೋರ್ಸೋಗು, ಚೆನ್ನಾಗಿ ಹೋಗಿಲ್ಲ ಅವಳಿಗೆ. ಓಹೋ, 3 ಲಕ್ಷ ಏನು ಮಾಡಕ್ಕೆ, ಅಷ್ಟೊಂದು ಏನು ಮಾಡಕ್ಕೆ ಅಂತ ಅವಳಿಗೆ ಹೆಂಗೆ ಹಿಂಗೆಲ್ಲ ಆಡ್ತಾಳೆ ನೋಡು. ಇವಳಿಲ್ಲ ಈ ಜನ್ಮದಲ್ಲಿ ಬುದ್ಧಿ ಕಲಿಕಿಲ್ಲ ಅವಳು. ನೋಡಿ ನೀವು ಮಾತಾಡೋರಿ, ನನ್ನ ಕರ್ಕೊಂಡೋಗಿ ಬನ್ನಿ ಆಂಟಿ. ಏ ಹೋಗಿ ತೋರ್ಸೋಗು. ತೋರಿಸ್ಬಿಟ್ಟು ಅವಳಿಗೆ ಮಕ್ಕ ಹೋಗ್ಬಿಟ್ಟು ಅವಳಿಗೆ ಮರ್ಯಾದಿಂದ ಮನೇಲಿರ್ದಾನೆ ಏನಿಂಗೆ ಸಾಲ ಮಾಡ್ಕೊಂಡು ಹಿಂಗೆ ಫೋನ್ ಸ್ಟಾಪ್ ಮಾಡ್ಕೊಂಡಿದ್ಯಾ ಅಂತ ಮಾಕ ಹೋಗ್ಬಿಟ್ಟು ಅವಳಿಗೆ. ಅವ್ವ, ಅದೇನು ಮಗಳು ಅಂತ ಉಟ್ಬಿಟ್ಲ ಕಣೆ. ಜೀವ ಹಿಂಡು ಮಡಗ್ತಾಳೆ. ಮನೆ ಬಿಟ್ಟು ಹೋಗಿ ಮರ್ಯಾದೆ ಕಳ್ದಿರೋ ಸಾಕು. ಸಾಲ ಮಾಡಿ ಸಾಲಗಾರನೆಲ್ಲ ಮನೆ ತಕ್ಕ ಸೇರ್ಸ್ಕೊಂಡು ನಾವು ಮರ್ಯಾದೆ ಕಳ್ಕೊಬೇಕಿಲ್ಲಿ. ನೀವು ಅದೇನು ಮಾತಾಡೋರಿ, ಕರ್ಕೋಗಿ ಬನ್ನಿ ನನ್ನ. ಹೇಳ್ತೀನಿ ಹೋಗವ ನೀನೇ. ಇಲ್ಲ ಇಲ್ಲ, ಹೇಳ್ಬಿಟ್ರೆ ನನಗೆ ಹೋಗಕ್ಕೆ ಗೊತ್ತಾಯ್ಕಿಲ್ಲ. ನೀವೇ ಬಂದು ಕರ್ಕೋದಿರೋ ಇಲ್ಲ ಇಲ್ಲಾರನ ಹೇಳು. ಕರ್ಮಕ್ಕಂತ ಹೋಗತ್ತಾಗೆ ಯಾಳ್ಗರಿ ಹೆಣ್ಣು ಹಿಂಗೆ ಮಾಡ್ಕೊತದಲ್ಲ. ಅಯ್ಯ ನಡಿ ನಡಿ ತೋರಿಸ್ತೀನಿ, ಅವ್ರ ಊರಿಗೆ ಕರ್ಕೋಗ್ಬಿಡ್ತೀನಿ. ಉಂಕಂತ ಹೋಗು ಬನ್ನಿ. ಏನತ್ತೆ ಹಿಂಗೆ ಮಾಡ್ಕೊತಾಳೆ ಇವಳು? ಅಲ್ಲ, 3 ಲಕ್ಷವ, 10,000 ಅಲ್ಲ, 20,000 ಅಲ್ಲ. ನಾನು 5,000 10,000 ಕೇಳ್ತಿದ್ಲು, ನಾನು ಹಾಕ್ಸ್ಕೊಟ್ಟಿನಿ ಪಾಪ, ಪೂಜೆ ಎಲ್ಲ ಕೊಡ್ತಾಳೆ. ಇನ್ನೂ ಇಷ್ಟೊಂದು ಸಾಲ ಮಾಡ್ಕೊಂಡು ಮನೆ ಗಂಟ ಬರಂಗವ್ರೆ ಅಂದರೆ ಹೆಂಗಿರ್ಬೇಕು ಹೇಳು? ಅಯ್ಯ ಕಾಣೆ ಕಣವ, ಹೋಗಿ ತೋರ್ಸ್ಬಿಡ್ತೀನಿ ಸುಮ್ಮನಿರಿ, ಹೋಗಿಲಿ ಚೆನ್ನಾಗಿ. ನಿಮ್ಮ ಮಗ ಬಂದ್ರೆ ಏನು ಹಿಡೀರಿ? ಏನಾರು ಒಂದು ಹೇಳಕ್ಕಾಯ್ತದೆ, ಜಲ್ದಿ ಬಂದ್ಬಿಡು. ಆಯ್ತು ಬಿಡಿ. ನೋಡ್ರಪ್ಪ ನೋಡಿ, ಈ ರಾಣಿ ಅಂತ ಬುದ್ಧಿ ಕಲ್ತಾಳೆ ಅಂತ. ಆ 3 ಲಕ್ಷವ ಏನು ಕಮ್ಮಿ ಆಯ್ತಾ? ಯಾಕೆ ಇಸ್ಕೊಂಡ್ಲು ಅಪ್ಪಟಿ ದುಡ್ಡ? ಇವಳು ಹಿಂಗೆ ಮನೆ ತಕ್ಕ ಸಾಲ ಕೇಳಕ್ಕೆ ಬಂದವಳೆ ಅಂದರೆ ಎಷ್ಟು ಮಟ್ಟಿಗಿರ್ಬೇಡ. ಅದಕ್ಕೆ ಅವಳಿಗೆ ಚೆನ್ನಾಗಿ ಹೋಗ್ಬಿಟ್ಟು ಅದೇನು ವಿಚಾರ್ಸ್ಕೊ ಬರ್ತೀನಿ. ಕರ್ಕೊಯ್ತೀನಿ ನಾನೇನು ಏನು ಮಾಡಿರಿ, ಇಲ್ಲೇ ಇರ್ತೀನಿ ಅಂತ ಕೂತಾಳೆಲ್ಲ ಇವಳು. ದುಡ್ಡು ತಕೊಂಡು ಅದೇನೇನು ಕತೆ ಮಾಡಿದಳು ನೋಡ್ತೀನಿ. ಬುದ್ಧಿ ಕಲಿಕಿಲಕಂತ ಬಿಡಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದುವರಿಯುವುದು.